ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನೋಡೋದು ಭಾರತೀಯ ವಾಯುಪಡೆಗೆ ಸೇರಿದ ಒಂದು ಐತಿಹಾಸಿಕ ಯುದ್ಧ ವಿಮಾನ Dassault Mirage two thousand ಬಗ್ಗೆ. ಈ ವಿಮಾನ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಭಾರತೀಯ ವಾಯುಪಡೆಯ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ವಜ್ರ ಎಂಬ ಹೆಸರಿನಿಂದ ಖ್ಯಾತಿಯಾಗಿದೆ. ಆದರೆ ಇತ್ತೀಚೆಗೆ ಮಿರಾಜ್ ಟೂ ತೌಸಂಡ್ ಯುದ್ಧ ವಿಮಾನಗಳ ಭವಿಷ್ಯದಲ್ಲಿ ಕುತೂಹಲ ಉಂಟು ಮಾಡುತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ಏರ್ ಸ್ಟ್ರೈಕ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರೂ ಇವತ್ತಿಗೂ ಇತ್ತೀಚಿನ ಹೊಸ ಶಸ್ತ್ರಾಸ್ತ್ರಗಳನ್ನು ಈ ಯುದ್ಧ ವಿಮಾನದಲ್ಲಿ ಅಳವಡಿಸಲಾಗುತ್ತಿಲ್ಲ. ಇದರ ಸಮಾನವಾದ ಭಾರತೀಯ ವಾಯುಪಡೆಯ ಮತ್ತೊಂದು ಪ್ರಮುಖ ಯುದ್ಧ ವಿಮಾನ Sukhoi Su thirty M K I ಸ್ತರದ ಮೇಲೆ ನವೀಕೃತ ಆಯುಧಗಳೊಂದಿಗೆ ತಯಾರಾಗುತ್ತಿದೆ. ಉದಾಹರಣೆಗೆ ಸು ತರ್ಟಿ ಎಂ ಕೆ ಐನಲ್ಲಿ ಅಸ್ತ್ರ ಮಿಸೈಲ್ ಶ್ರೇಣಿ, ಇಸ್ರೇಲ್ನ ಪೈಥಾನ್ ಫೈವ್ ಮತ್ತು ಇನ್ನಿತರ ಉನ್ನತ ಆಯುಧಗಳನ್ನು ಅಳವಡಿಸುತ್ತಿದ್ದಾರೆ. ಆದರೆ Mirage two thousand ಇನ್ನೂ ಹಳೆಯ ಫ್ರೆಂಚ್ ಮಿಸೈಲ್ ಮತ್ತು Matra R five hundred and fifty Magic ಒನ್ನಂತಹ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆಯುಧಗಳನ್ನು ಬಳಸುತ್ತಲೇ ಇದೆ. ಹೋರಾಟ ಶ್ರೇಣಿಯಲ್ಲಿ ಮಾತ್ರವಲ್ಲದೆ ಏರ್ ಟು ಗ್ರೌಂಡ್ ಶಕ್ತಿಯಲ್ಲಿಯೂ ಭೇದವೇ ಇದೆ. Su thirty M K I BrahMos supersonic cruise missile, Rudram anti radiation missile ಮತ್ತು ಸ್ಮಾರ್ಟ್ ಆಂಟಿ ಏರ್ಫೀಲ್ಡ್ ವೆಪನ್ ಮುಂತಾದ ನವೀಕೃತ ಭಾರತೀಯ ಆಯುಧಗಳನ್ನು ಅಳವಡಿಸಿಕೊಳ್ಳಲು ಸಿದ್ಧವಾಗಿದೆ. ಆದರೆ ಮಿರಾಜ್ ಟೂ ತೌಸಂಡ್ಗೆ ಇಂತಹ ಆಯುಧಗಳ ಅಳವಡಿಕೆಯ ಬಗ್ಗೆ ಯಾವುದೇ ದೃಢ ಯೋಜನೆಗಳು ಇಲ್ಲ. ಇದರಿಂದ ಇದು ಹಳೆಯ ಲೇಸರ್ ಗೈಡೆಡ್ ಬಾಂಬ್ಗಳಿಗೆ ಅವಲಂಬಿತವಾಗುತ್ತಿದೆ. ಹೀಗೆ ಆಗಿರುವ ಕಾರಣಗಳು ಮುಖ್ಯವಾಗಿ ಎರಡು. ಒಂದು, ನವೀಕರಣದ ಹೆಚ್ಚು ವೆಚ್ಚ ಮತ್ತು ತಂತ್ರಜ್ಞಾನ ಸಂಬಂಧಿ ಜಟಿಲತೆ. ಎರಡು, ಡಸಾಲ್ಟ್ ವಿಮಾನಗಳು ಈಗ ತಮ್ಮ ಗಮನವನ್ನು ರಫೇಲ್ ಯುದ್ಧ ವಿಮಾನಗಳ ಮೇಲೆ ಕೇಂದ್ರೀಕರಿಸುತ್ತಿವೆ. ಮಿರಾಜ್ ಫ್ಲೀಟ್ಗೆ ಮುಂದಿನ ಪೀಳಿಗೆಯ ಮೀಕಾ ಎನ್ ಜಿ ಮಿಸೈಲ್ ಸಿದ್ಧವಾಗಿದೆ. ಆದರೆ I A F ಇದರ ಖರೀದಿಗೆ ಯಾವ ಮನಸ್ಸು ಮಾಡಿಲ್ಲ. ಇದೇ ವೇಳೆ I A F Su thirty M K I, Tejas M K one A, Rafale ಮತ್ತು ಭವಿಷ್ಯದ ಎ ಎಂ ಸಿ ಎ ಯುದ್ಧ ವಿಮಾನಗಳ ಮೇಲೆ ಹೆಚ್ಚು ಗಮನ ಹರಿಸುತ್ತಿದೆ. ಇದರ ಫಲವಾಗಿ ಮಿಡ್ಲ್ ಲೈಫ್ ಅಪ್ಗ್ರೇಡ್ ಆಗಿದ್ದರೂ Mirage two thousand ಯುದ್ಧ ವಿಮಾನವು ನವೀಕೃತ ಆಯುಧಗಳಿಲ್ಲದೆ ದ್ವಿತೀಯ ಪಾತ್ರಕ್ಕೆ ಕುಸಿತವಾಗುತ್ತಿದೆ. ಇದು ಭಾರತೀಯ ವಾಯುಪಡೆಯ ಸು ತರ್ಟಿ ಎಂ ಕೆ I ಮತ್ತು ಮುಂದಿನ ತಲೆಮಾರಿಗೆ ಸೇನೆಯನ್ನು ಶಕ್ತಿ ನೀಡುವ ತಂತ್ರದ ಒಂದು ನಿರ್ಧಾರ ಎಂದು ಹೇಳಬಹುದು. ಹೀಗೆ ಸ್ನೇಹಿತರೆ, ಭಾರತೀಯ ವಾಯುಪಡೆಯ Mirage two thousand ಯುದ್ಧ ವಿಮಾನದ ನವೀಕರಣದ ಸವಾಲುಗಳ ಬಗ್ಗೆ ತಿಳಿದುಕೊಂಡಿರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.